Audio Jungle. Audio Jungle.
ಮುಗಳಖೋಡ ಕ್ರಾಸ್ನಲ್ಲಿರುವ ಆದರ್ಶ ಬಾರ್ ಅಂಡ್ ರೆಸ್ಟೋರೆಂಟ್ ಲಾಡ್ಜ್ನಲ್ಲಿ ನಡೀತಾ ಇದೆಯಂತೆ ವೇಶ್ಯಾವಾಟಿಕೆ. ಈ ವೇಶ್ಯಾವಾಟಿಕೆ ನಡೆಯುವ ಸಂಗತಿ ಗೊತ್ತಿದ್ರೂ ಕೂಡ ಕಣ್ಮುಚ್ಚಿ ಕುಳಿತ ಹಾರೋಗೇರಿ ಪೊಲೀಸ್ ಸಿಬ್ಬಂದಿ; ಪೊಲೀಸರ ನಿರ್ಲಕ್ಷ್ಯಕ್ಕೆ ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಆಕ್ರೋಶಗೊಂಡು ಧಿಕ್ಕಾರ ಕೂಗಿದ ಸಾರ್ವಜನಿಕರು. ಅಪ್ರಾಪ್ತ ವಯಸ್ಸಿನ ನಾಲ್ಕು ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು ಲಾಡ್ಜ್ನಲ್ಲಿ ವೇಶ್ಯಾವಾಟಿಕೆ ನಡೆಸ್ತಾ ಇರುವ ಆಘಾತಕಾರಿ ಸಂಗತಿಯೊಂದು ಈಗ ಹೊರಗೆ ಬಿದ್ದಿದೆ. ಹೆಣ್ಣು ಮಕ್ಕಳನ್ನ ತಂದು ವೇಶ್ಯಾವಾಟಿಕೆಗೆ ಸಹಕರಿಸಿದ ವ್ಯಕ್ತಿಯೊಬ್ಬನನ್ನ ಪೊಲೀಸರಿಂದ ಗೂಸಾ ನೀಡಲಾಗಿದೆ. ನಮ್ಮ ಸಮಾಜ ಒಂದು ಹುಡುಗಿ ರವಿವಾರ ಸಂಜೆ ಏಳು ಗಂಟೆಗೆ ಕಾಣೆಯಾಗಿದ್ದು, ಸೋಮವಾರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದೇವೆ. ಆದರ್ಶ ಬಾರ್ನಲ್ಲಿ ಹೆಣ್ಣು ಮಕ್ಕಳು ಇರುವ ಮಾಹಿತಿ ಸಿಕ್ಕಿದ್ದು, ಬಂದು ನೋಡುವಷ್ಟರಲ್ಲಿ ಅಪ್ರಾಪ್ತ ನಾಲ್ಕು ಬಾಲಕಿಯರು ಇಲ್ಲಿ ವೇಶ್ಯಾವಾಟಿಕೆಯಲ್ಲಿ ಬಳಿ ಸಿಲುಕಿಕೊಂಡಿದ್ರು ಎನ್ನುವಂಥ ಮಾಹಿತಿ ಲಭ್ಯವಾಗಿತ್ತು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೋಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಮುಗಳಖೋಡ ಕ್ರಾಸ್ನಲ್ಲಿರುವ ಆದರ್ಶ ಬಾರ್ ಅಂಡ್ ರೆಸ್ಟೋರೆಂಟ್ ಮತ್ತು ಲಾಡ್ಜ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಅಶೋಕ್ ಸ್ಯಾಂಡಗಿ, ಬಸವರಾಜ ಹೊಸಟ್ಟಿ, ಪಾಲಬಾವಿ ಗ್ರಾಮದ ಹಿರಿಯರಾದ ಇಲಾಹಿ ಕಾಗವಾಡ್, ಫಾರೂಕ್ ಮಿರ್ಜಿ, ಕುಮಾರ್ ಕಾಪ್ಸಿ, ನಜೀರ್ ಮುಲ್ಲಾ, ಆಯೂಬ್ ಬಿರಾದಾರ್, ಮೈಬೂಬ್ ಪಠಾಣ್, ಮುಸ್ತಾಕ್ ಮುಲ್ಲಾ ಇತರರು ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, Raybag.
ಮಂದಿ ಬಂದದ ನಾವು ಎಸ್ ಪಿಗೆ ಹೋಗಿ ಕಂಪ್ಲೇಂಟ್ ಮಾಡೋ ಪಿ ಎಸ್ I ಮ್ಯಾಗ. ಏ ಇಲ್ಲ ಸರ್, ಅವ ಇಲ್ಲಿ ಒಟ್ಟ ಎದ್ದು ಉಪಯೋಗ ಏನೂ ಇಲ್ಲ ಅವ. ನಿಮಗೆ ಹೇಳ್ತೀನಿ. ಏನ್ರಿ ಸರ್, ಎಲ್ಲ ಹೆಣ್ಣು ಹುಡುಗರು ನೋಡ್ಸ್ಕೊಂಡ್ ಹೊಂಟಾರ ಹದಗಿಟ್ಟಿ ಮಕ್ಕಳ. ಈ ಟೈಪ್ ಆದ್ರೆ ಹೆಂಗ್ರಿ ಸರ್? ಬಗಲಾಗ ಪೊಲೀಸ್ ಸ್ಟೇಷನ್ ಇದ್ದು ಉಪಯೋಗ ಇಲ್ಲ ಅಂದ್ರೆ ಹೆಂಗ್ರಿ ಸರ್?
ನೀವು ಪೇಸಾಯಿ ನಿಮ್ಮ ಮಾಳ ಪ್ಯಾಕ್ ಆಕ್ಷನ್ ತಗೋದ್ರಲ್ಲ ಹೇಳ್ರಿ. ಇನ್ ಬಂದ್ ಏನ್ ಮಾಡುದ್ರಿ? ಎಲ್ಲಾ ಸತ್ ಹೋದ ಮ್ಯಾಗ ಎಲ್ಲ ಹೋದ ಬಳಕ ಪೊಲೀಸರು ಬಂದ್ ಏನ್ ಮಾಡೋದು ಅಂತ ಹೇಳ್ರಿ ಇಲ್ಲಿ ನೋಡು.
ಏಪ ಇರ್ ಬಿಡು ಮಾರನ.
ನಾ ಫೋನ್ ಹಚ್ಚೇನ್ರಲ್ಲ ಪಿ ಎಸ್ ಐ ಬಾ ಅಂತ ಹೇಳ್ರಿ ಸರ್. ಮತ್ತ ಅವೇನ ಅಲ್ಲಿ ಏನ್ ಮಾಡ್ತಾನ್ರಿ? ಏನ್ ಏನ್ ಕಸ ಆಡುತ್ತಾನ್ರಿ ಅವ ಅಲ್ಲಿ ಕೂತ?
ಬಿಡ್ ಬಿಡಿ ಬಿಡ್ ಬಿಡ
ಏ ಸರ, ತಾಪ ಆಗದತ್ರಿ. ನಿಮ್ಮ ಮಗಳು ಆದ್ರ ಏನಾದತ್ ಹೇಳ್ರಿ ನಾನು.
ಬಿಡ್ ಬಿಡ
ಯಾರ್ ತಂಗಿ ಅಂತ ಕೇಳತ್ತೆ, ಲಿಂಗಾಯತ ಸಮಾಜದಕ್ಕೆ ಅಂತ ಹೇಳ್ತಾಳ್ರಿ ಆಕಿ.
ಏಪ ಆಗೈತ್ ಬಿಡದ ಅದ್ರ ಕೂಡ ಯಾಕೆ ಇದು ಮಾಡತ್ತೀದಿ? ಹಾ ಮತ್ತೆ ಹಾ ಇಟ್ಟ
ಅದು ಲಿಂಗಾಯತರ ಹುಡುಗಿ ಏನೋ ನಮ್ಮ ಹುಡುಗಿ.
ಏ, ನೀ ಯಾಕೆ
ಎಲ್ಲಾ ಹುಡುಗರು ಅಂದ್ರು ಅಷ್ಟೇ, ನಮ್ಮ ಹುಡುಗಿ ಅದ. ಅಲ್ರಿ, ಪುಣ್ಯರ ಹತ್ತಲ್ಲ ಇವ್ರ ಕೈಯಾಗ ಕೊಟ್ಟಿದಾರ, ಪುಣ್ಯರ ಹತ್ತಲ್ಲ ನಿಮಗ.
ಏ ಬಸವ.
ಇಲ್ಲಿ ನಮ್ಮವ್ರ ಎಲ್ಲಾರು ಬರ್ರಿ, ಅವ್ರ ಆ ಗಾಡಿ ಹೋಗ್ಲಿ. ಆ ಗಾಡಿ ಹೋದ ನಂತರ ಇಲ್ಲಿ ನಾವೆಲ್ಲ ಹಾ ಸಾಹೇಬ್ರ ಗಣ್ಮೇನ್ ಇದ್ರ ಏನಾತ್ರಿ? ಲಿಂಗಾಯತ ಸಮಾಜದ ಹೆಣ್ಮಳಕ ಹದಿಮೂರ್ ಹದಿನ ಹದಿನಾಲ್ಕು ವರ್ಷದ ಹೋಗ್ಯಾವ ಅಂದ್ರ ಇಟ್ಟು ಕೇರ್ಲೆಸ್ ಮಾಡ್ತೀರಿ ಅಂದ್ರ ನೀವು ಇದ್ದು ಸತ್ತಂಗ. ತಿಳಿಸ್ತೀವಲ್ರಿ, ಲೈನ್ಯಾಗ ತಗೋರಿ, ಎಸ್ ಪಿನ್ ಲೈನ್ಯಾಗ ತಗೋಬೇಕು ಇಮಿಡಿಯೇಟ್. ಪೊಲೀಸರಿಗೆ ಧಿಕ್ಕಾರ, ಪೊಲೀಸರಿಗೆ ಧಿಕ್ಕಾರ, ಧಿಕ್ಕಾರ. ಮಾಳಪ್ಪ ಪಿ ಎಸ್ ಐಗೆ ಧಿಕ್ಕಾರ, ಧಿಕ್ಕಾರ. ಪಿ ಎಸ್ ಐಗೆ ಧಿಕ್ಕಾರ, ಧಿಕ್ಕಾರ. ಪೊಲೀಸ್ ಅಧಿಕಾರ ಇಲ್ಲಿ ಒಟ್ಟೆಲ್ಲ ಹದಗೆಟ್ಟು ಹೋಗ್ಯದ್ರಿ. ಧಿಕ್ಕಾರ, ಧಿಕ್ಕಾರ, ಪಿ ಎಸ್ ಐಗೆ ಧಿಕ್ಕಾರ, ಧಿಕ್ಕಾರ. ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಹೇಳಿ ಐತ್ರಿ ಸರ್ ಮುಗಳಖೋಡ ಕ್ರಾಸ್ದಾಗ. ಅಲ್ಲಿ ಸರ ಒಳಗ್ರಿ ಲಾಡ್ಜಿಂಗ್ದಾಗ ಲಿಂಗಾಯತ್ ಸಮಾಜದ ಹೆಣ್ಮಕ್ಳ್ರಿ, ಹದಿಮೂರ ಹದಿನಾಲ್ಕು ವರ್ಷದ ಸರ್. ಹಲೋ
ನೀವು ಹುಡುಗಿ ಆಧಾರ್ ಕಾರ್ಡ್ ಐತಿಲ್ರಿ?
ಅಣ್ಣಗಳ.
ಅಲ್ರಿ, ಅದ ಹುಡುಗಿ ಅನ್ನೋದು ಬೇಕ್ರಲ್ಲ. ಕ್ಯಾಮ್ರಾ ತೆಗೆದು ತೋರಿಸ್ತೀನಿ. ನೀವು ಹುಡುಗಿ ಇಂಥ ಹುಡುಗಿ ನಮ್ಮದ ಹುಡುಗಿ ಅಂತ ಪುನಃ ಗೊತ್ತಿಲ್ಲ ಎಲ್ಲ.
ಅಲ್ರಿ ಅಣ್ಣಗಳ, ಇಲ್ಲಿ ಹೇಳ್ತೀನಿ ಕೇಳ. ಇಟ್ಟಿಟ್ಟ ಹೆಣ್ಣು ಹುಡುಗರು ಅದಾವ, ಹದಿನಾಲ್ಕು ವರ್ಷದು
ಅಣ್ಣ, ಹದಿನಾಲ್ಕು ವರ್ಷದ ಯಾವತ್ತು
ಎಲ್ಲ ಅದಾವ, ಎಲ್ಲ ಹಿಡಿಯೋ ಮಾಡ್ಕೊಂಡಿದ್ವು ನಾವು.
ಅವ್ರ ಆಧಾರ್ ಕಾರ್ಡ್ ಕೊಡ್ತೀವಿ ನಿಮ್ಗೆ.
ಇಲ್ಲ, ಅವ್ರ ಕೊಳಕ್ ತಾಳಿ ಇಲ್ಲ, ಏನಿಲ್ಲ, ಹೆಂಗ್ ಇಟ್ಕೊಂಡ್ರಿ ನೀವು ಇಲ್ಲಿ?
ಅಣ್ಣ, ಆಧಾರ್ ಕಾರ್ಡ್ ಕೊಡ್ತೀರಿ ನಿಮ್ಮದ?
ಇಲ್ಲ, ಇಟ್ಟಿಟ್ಟು ಹುಡುಗರು ಅವ್ರ ಎಲ್ಲ ಜನ್ಮ ಹಾಳಾಗತೈತಿ.
ಅವ್ರ ಆಧಾರ್ ಕಾರ್ಡ್ ಕೊಡ್ತೀರಿ ಅಣ್ಣ, ಹೇಳ್ತೀನಿ ಕೇಳ. ಅಣ್ಣ, ಅವ್ರ ಆಧಾರ್ ಕಾರ್ಡ್ ತಗೊಲಾರ್ದ ರೂಮ್ನಾಗ ಬಿಡಂಗಿಲ್ಲ ಮೊದಲ. ಅವ್ರ ಆಧಾರ್ ಕಾರ್ಡ್ ತಗೊಲಾರ್ದ ರೂಮ್ನಾಗ ಬಿಡಂಗಿಲ್ಲ ಮೊದಲು, ಓಡ್ ಬಿಡ್ತಾರ ಅವ್ರನ್ನ.
ಅಲ್ರಿ, ಅವ್ರು ಓಡ್ಯಾಕ ಹೋಗ್ತಾರ ಅವ್ರ. ನಮ್ನ ಬಿಡ್ರಿ, ನಾವ್ ಹೋಗ್ತೀವಿ ಅಂತೇಳಿ ಕಾಲ್ ಬೀಳ್ತೀನಿ ಯಾಕತ್ತಾರ ಅವ್ರ.
ಹಂಗಲ್ರಿ, ಎಷ್ಟ್ ಮಂದಿ ಬಂದಾರ, ನಾ ಒಮ್ಮೆ ಬಂದಾರ ಹಿಡ್ದು ಮತ್ತೆ ಜಗ್ಗ್ಯಾರ. ಅವ್ರ ಹೆಂಗ್ ಬರ್ತಾರೆ? ನಿಲ್ತಾರ ಅವ್ರ?
ಅಲ್ಲ
ತುಡುಗ್ಲೇನ ಬಂದಿರ್ತಾರ, ಹೆಂಗ ಬಂದಿರ್ತಾರ.
ಈಗ ಏನ್ರಿ, ನಾವ್ ಏನ್ ಹುಡುಕಾಡ್ಕೋಬೇಕಾದ್ರೆ ಹುಡುಕಾಡೋನು.
ಅವ್ರು ಏನೈತಿ ಆಧಾರ್ ಕಾರ್ಡ್
ಅಲ್ಲಿ ಇಲ್ಲಿ ಬಿಡ್ರಿ
ಇಲ್ಲ, ಈಗ ಅದನ್ನ ಬಿಡ,
ಇಲ್ಲ ಅವ್ರು ಬಂದಾರಿಲ್ರಿ.
ಸರ,
ಬಾಯಲ್ಲಿ ಹೇಳ್ತೀನಿ, ಬಿಟ್ಟು ಬಾಯಲ್ಲಿ ಅದನ್ನ.
ಬಿಡ್ರಿ.
ಏನಿಲ್ಲ ಸರ್, ಇಲ್ಲಿ ಮುಗಳಖೋಡ ತ್ರಾಸ ಸರ. ಅವರು ಇಬ್ಬರನ್ನ ಹಾಕೋರಿ ಹೇಳ್ತಾನ. ಅಂದ್ರೆ ಅವನು ಹಾಕೋರಿ ಹೇಳ್ತಾನ. ಅವನು ತಗೋರಿ, ಅವ್ನು ಹೇಳ್ತಾನ. ನೀವು ಬಾಳ್ ಜಿಗಿದಾಡಕತ್ತಿದ, ನೀವು ಯಾವ್ರವ್ರ?
ಇಲ್ಲ, ನಾವು ಬಗೆಹರ್ಸಾಕ ನಿಮ್
ಯಾರ ನೀ ಬಗೆಹರ್ಸಕ್? ನೀ ಎದಕ್ ಬರ್ತಿ ನಮ್ ಬಗೆಹರ್ಸಕ? ಇವನು ತಗೋರಿ ಮಗ, ಇವ್ ಬಾಳ್ ಜಿಗಿದಾಡಕತ್ತಿದವ.
ಏನಿಲ್ಲ, ನಿಮ್ ಸಾಹೇಬ್ನ ಕೇಳು.
ಇವ್ನ ಗಾಡಿದಾಗ ಹಾಕೋರಿ, ಇವ್ನ ಹೇಳ್ತಾನ.
ಸಾಹೇಬ್ರ, ನಿಮ್ ತರ್ಪಿ ಬಂದ್ರು ನಾವ ಇಬ್ರು ಕೂಡ ಹಳ್ಯಾಣ ಮಾವ.
ನೀವ್ ಮಾತಾಡಿದೆ ಅಲ್ಲ ಅಲ್ಲ, ನಾ ಹೇಳ್ತೀನಿ ಕೇಳಿ.
ಇವ್ರು ಹಿಂಗಂದ್ರ ಹೆಂಗ್ರಿ?
ನೀವು ಮಾತಾಡ್ರಿ, ಅಲ್ಲಿ ಮ್ಯಾಲ ಹೋಗಿ ಜಗಳ ಮಾಡ್ರಿ ನೀವು.
ಯಾವ ಜಗಳ ಮಾಡಿಯಲ್ರ ಅವ.
ನೀ ಅಲ್ಲ ಅಲ್ಲ, ನಿಂದ ಹೇಳತ್ತೀನಿ ನಾವು, ನಿಂದ ಹೇಳತ್ತೀನಿ ನಾವು.
ಸರ, ಮೂರು ಲಿಂಗಾಯತರು ಹೆಣ್ಣು ಹುಡುಗರ್ನ ಪಾರ್ ಮಾಡಿದವ ಇವ ಸುಳಿ ಮಗ ಇವ.
ಸರ್, ನಾ ಏನು ಮಾಡಿ ಕ್ಯಾಮ್ರಾ ತೆಗೆದು ನೋಡ್ರಿ, ಯಾರು ಪಾರ್ ಮಾಡಿಲ್ರಿ.
ಇಲ್ಲ ಇಲ್ಲ, ದಣಿಗೆ ಮಾಡಿದವ್ರು ನೀವ, ಅವ್ರನ್ನ ಹೋಗಕ್ ಬಿಡಿಸಿದವ್ರು ನೀವ.
ಲಿಂಗಾಯತ್ ಹೆಣ್ಣು ಮಕ್ಕಳನ್ನ ಪಾರ್ ಮಾಡಿದವ ಇವ ಸುಳಿ ಮಗ
ಇಲ್ಲ ಇಲ್ಲ, ಅವ್ರನ್ನ ಹೋಗಕ್ ಪಾರ್ ಮಾಡಿದವ್ರು ಇವ್ರ.
ಸರ್, ನಾ ಏನ್
ನಾವ್ ಹಿಡ್ಕೊಂಡು ನಿಂತಿದ್ದೀವಿ, ಅವ್ರನ್ನ ಹಿಡ್ಕೊಂಡು ನಿಂತಿದ್ವಿ ಖರೆ, ಇವ್ರ ಪಾರ್ ಮಾಡ್ಯಾರ, ಇವ್ರ ಪಾರ್ ಮಾಡ್ಯಾರ.
ಹಿಂಗ್ ಮಾಡ್ಬಾರ್ದು.
ನೀ
ಇಲ್ಲ ಇಲ್ಲ, ಇವರ ಪಾರ್ ಮಾಡ್ಯಾರ ಅಲ್ಲಿ. ಇಲ್ಲ ಇಲ್ಲ, ನೀ ನೀವು ಅದ್ರೊಳಗೆ ಸಪೋರ್ಟ್ ಅದಿರಿ, ಸುಮ್ಕೊಂಡ್ರಿ.
ಸಪೋರ್ಟ್
ನಾವು ನಿಮ್ಮ ಕಡೆ ನಿಮ್ಮ ಕಡೆ ಅಂತೇಳಿ ನೀವು ಯಾಕೆ ಅಲ್ಲಿ ಬರ್ಬೇಕಾಗಿತ್ತ?
ನಿಮ್ಮವ್ರ ನೋಡ್ರಿ.
ಹೋಗ್ಬಾರ್ದು ಮಾಡ್ರಿ ನೀವು ಏನು.
ಏ, ಅಲ್ಲಿ ಬಿಡ್ರಿ, ಅವ್ರು ನಮ್ಮೋದ.
ನಮ್ಮೋದ ಅಂತ ಹೇಳಿ ಕಳ್ಸ್ಯಾರ ಇವ್ರ.
ನಮ್ಮದ ಅಂದಿಲ್ರಿ, ನಿಮ್ಮವ್ರದಾರ ನೋಡತ್ತಂದ್ರಿ.
ಇಲ್ಲ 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 ಇಲ್ಲ, ಅವ್ರು ಬೇರೆದವ್ರ ಕಸ್ಟಮರ್ದವ್ರ ನೀವು ಹೇಳಾಕ್ತೀರಿ.
ಆ C C T V D V R ಇಸ್ಕೋರಿ ಸರ್, ಹೇಳ್ತನ ಸರ್.
ಹೋಟೆಲ್ದವ್ರು ಒಳ್ಳೆ ಹೋಟೆಲ್ ಮಾಲೀಕರ ಥರ ಮಾತಾಡತ್ತೀರಿ.
ಇಮಿಡಿಯೇಟ್ ನೀನ್ ನಿಜವಾಗ್ಲೂ ಹೇಳ್ಬೇಕು. ಅಣ್ಣ, ಇಲ್ರಿ ಅಣ್ಣ, ಸುಳ್ಳ ಕ್ಯಾಮ್ರಾ ತೆಗೆದು ನೋಡ್ರಿ.
ನಿಮ್ಮವ್ರದಾರ ನೋಡ್ತೇವೆ, ಚೆಕ್ ಮಾಡಿ ನೀವು ಬಿಟ್ರಿ ಬರ್ಬಾರ್ದು ಅವ್ರನ್ನ.
ನಾ ಹೇಳ್ತೀನಿ ಕೇಳಿ, ನೀ ಹಂಗ ತಿಳ್ದಟ್ ಹಗರಿಲ್ಲ ಯಾವಾರ್ಗಳು ಒಂದ್ ಇದಕ್ಕೆ ಅಂದ್ರೆ ಏನಾಗಿದೆ ಗೌಡ್ರ, ಈಗ ಆಕ್ಚುಲಿ ನನ್ನ ಕೈಯಾಗನ ಮೂರು ಹುಡುಗರು ಇತ್ತು.
ಲಿಂಗಾಯತ್ ಸಮಾಜದಕ್ಕೆ ಅಂತ ಹೇಳ್ತಲ್ಲ. ನನಗ ಸಮಾಜ ಬರದ್ರ ಯಾವ್ದು ಸಂಬಂಧ ಇಲ್ಲ.
ಆಯ್ತು, ನಾ ಅದ್ರಾಗ ಅವ್ರು ಏನ್ ಮಾಡ್ರು, ಹೊರಗೆ ಬರ್ಬಿಡ್ದ ಮ್ಯಾಲ ಕ್ಯಾಪ್ ಹಾಕೊಂಡ್ರ ಅವ್ರ.
ಲಿಂಗಾಯತ್ ಸಮಾಜ ಹೆಣ್ಣು ಮಕ್ಳು ಮೂರ್ ಅದಾವ್ರಿ, ಹದಿಮೂರ್ ಹದಿನಾಲ್ಕು ವರ್ಷದು.
ಅವ್ರದ್ದು ಒಟ್ಟ ಪ್ರೂಫ್ ಇಲ್ಲ.
ಸಾಲಿಗೆ ಬ್ಯಾಗ್ ಐತಿ ಹಿಂದ, ಲೆಕ್ಕ ಹಾಕ್ರಿ ನೀವು.
ಹುಡುಗಿ ಹುಡುಗಿ ಹೊಯ್ಕೊಳಕ್ ಐತಿರ ಹುಡುಗಿ ಹುಡ್ದ ಏನ್ ಮಾಡೋದು ಹೇಳ್ರಿ ನಾವು?
ಅರ್ಥ ಆಗಲ್ರಿ ಅದು ಎಲ್ಲ ಒಟ್ಟು ಅರಿವು ಆಗ್ಬೇಕ್ರಿ.
ಮತ್ತ ಇವ್ರ ಆಧಾರ್ ಕಾರ್ಡ್ ಪ್ರೂಫ್ ಇಲ್ದ ಇಟ್ಕೋತಾರ ಅಂದ್ರೆ ಹೇಳ್ರಿ ನಾನು. ಅಕ್ಕಿ ಆ ಹೆಣ್ಣು ಹುಡುಗಿ ಹೆಸರ ಗಂಡನ ಅಕ್ಕಿ ಆಧಾರ್ ಕಾರ್ಡ್ದಾಗ ಅಕ್ಕಿ ಗಂಡನ ಹೆಸರು ಇರ್ಬೇಕು ಅಂದ್ರೆ ಇಟ್ಕೋಬೇಕು ಇವ್ರಿಗೆ.
ಈಗ ಈಗ ಅವ್ರು ಇಲ್ಲಿ ಬಂದಂತಾರ ಅವ್ರು ಈಗ ಬಂದಿರ, ಅವ್ರು ಮೂರ್ ನಾಲ್ಕು ಮಂದಿ ಹೋದ್ರ ಪ್ರೂಫ್ ಐತ್ರ
ಅನ್ಕತ್ಕ ಇಟ್ಕೊಳಕ್ ಇವ್ರಿಗೆ ಅಲಾವ್ ಇಲ್ರಿ, ಯಾವ್ದು ಲಾಜಿಂಗ್ದಾಗ ಇಟ್ಕೋದಿಲ್ಲ.
ಲೀಗಲ್ ಬೇಕಲ್ರಿ, ನಾನ್ ಲೀಗಲ್ ಇದ್ರೆ ಮತ್ತೆ ಯಾರು ಮಾಡೋದು?
ಹಾ ರೀ.
ಐತಲ್ಲ ಅದು. आप आइटम करो अभी ऐसे अभी अभी इधर लॉज एंट्री किया हाँ तो बता दे।
ನೋಡ್ರಿ.
ಅಲ್ಲ ಅಲ್ಲ,
ಇಲ್ಲ ಇಲ್ರಿ, ಎಂಟ್ರಿ ಇಲ್ರಿ ಅವ. ಹದಿಮೂರು ವರ್ಷ ಹುಡುಗರದು ಎಲ್ಲಿ ಎಂಟ್ರಿ ಇರ್ತಾವ್ರಿ? ಹದಿಮೂರ್ ಹದಿನಾಲ್ಕು ವರ್ಷದ ಹುಡುಗರು ಅದಾವ.
उनका आधार कार्ड देखिए।
ಡೈರೆಕ್ಟ್ ರೀ.
कहाँ गए बोलो?
नहीं कहाँ गए बोलो, जोड़ी जोड़ी आई। हाँ, बोलो ना, बोलो आप ये
ಅದನ್ನೆಲ್ಲ ವಿಡಿಯೋ ಮಾಡ್ಕೊರಿ ಇವ್ರದ್ದು. ಇದನ್ನೆಲ್ಲ ಫಸ್ಟ್ ಕ್ಲಾಸ್ ವಿಡಿಯೋ ಮಾಡ್ಕೊರಿ ಅದನ್ನ ಇದನ್ನ.
हाँ फर्जन, हाँ हाँ शेरवाड़ा, सुनिए, लेडीज का,
नागराज, बसवराज, केरबा, हाँ लेडीज का शिव शिवलीला, विनोदा, अश्विनी और एक एक गया, चेकआउट हुआ कल रात को।
हाँ हाँ हाँ
एक कल रात को चेकआउट हो गया, कल रात को मीन्स रात को बारह बजे।
नहीं नहीं, अभी अभी गए ना।
अभी हाँ, अभी इतना तीन तीन जन का मैंने लिखा है।
नहीं नहीं, अभी गए ना, अभी जस्ट।
हाँ, अभी जस्ट कोई नहीं लेके गया।
है नहीं, अभी गए।
ನಾನೇನ್ ಯಪ್ಪ, ಆ ಕಡೆ ವಿಡಿಯೋ ಮಾಡ್ಕೋರಿ, ನಮ್ದೇ ಕುಡ್ಯಾಕ ಬಂದ್ರಿ. ನಮ್ದು ವಿಡಿಯೋ ಮಾಡ್ಕೋರಿ, ಯಾರು ಕುಡ್ಯಾಕ ಬಂದವ್ರು ನಾವು.
ಏನ್ರಿ ಇದು ಗಲಾಟೆ ಏನ್ರಿ ಇದು?
ಸರ್ ಏನಿಲ್ರಿ, ನಮ್ದೊಂದು ಹುಡುಗಿ ಇದಾಗೈತ್ರಿ, ಕಾಣೆ ಆಗೈತ್ರಿ.
ಹ್ಞೂ
ನಮ್ಮ ಹುಡುಗಿ ಕಾಣೆ ಆಗೈತ್ರಿ.
ಹ್ಞೂ ಇಲ್ಲಿ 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 ಎದಕ್ಕೆ ಬಂದಿರಿ ನೀವು?
ನಮ್ಮ ಹುಡುಗಿ ಕಾಣೆ ಆಗೈತ್ರಿ. ಇಲ್ಲಿ ಹುಡುಗಿ ಬತ್ರಿ ಅದ್ ನಮ್ದು ಗಾಡಿ ಮ್ಯಾಗ ಕೂತ್ ಸೈಕಲ್ ಮೋಟ್ರ್ ಮ್ಯಾಗ ಬರಂತ್ಲೇ ನಾವು ಬಂದೀವ್ರಿ.
ಹ್ಞೂ ಹ್ಞೂ
ಪಟ್ನ ಒಂದು ಐವತ್ತು ಮಂದಿ ಅಟ್ಯಾಕ್ ಮಾಡಿದ್ವಿ. ಮಾಡ್ಗುಡ್ದ ಇಲ್ಲಿ ಏನಾತ್ರಿ, ಹದಿಮೂರ ಹದಿನಾಲ್ಕು ವರ್ಷದ ಅಪ್ರಾಪ್ತ ಹುಡುಗರು, ಹೆಣ್ಣು ಹುಡುಗರ.
ಹ್ಞೂ
ಆ ಹೆಣ್ಣು ಹುಡುಗರ್ರಿ ಇಲ್ಲಿ ಸಿಕ್ಕು ನಮ್ಮ ಕೈಯಾಗ.
ಎಲ್ಲಿ ಸಿಕ್ಕುರಿ?
ಇಲ್ಲಿ ಒಳಗೆ ಲಾಜಿಂಗ್ದಾಗ ರೀ.
ಯಾವ ಲಾಜಿಂಗ್ ರೀ?
ಇಲ್ಲಿ ಮ್ಯಾಗ ಇದು ಇದ್ರ ಇದು ಮುಗುಳ್ಕೊಡ್ರಿ, ಇದು ಮುಗುಳ್ಕೊಡ್ ಕ್ರಾಸ್ದಾಗ ರೀ.
ಯಾವ ಊರಾಗ ಯಾವ ಊರಾಗ ಅಂತ ರೀ? ಹಾಂ.
ಮತ್ತ ಪಟ್ನ ನಾವು ಪೇಸಾಗಿ ಹಿಡಿದ್ರಿ ಹೆಣ್ಣು ಹುಡುಗರ್ನ, ಹದಿಮೂರ ಹದಿನಾಲ್ಕು ವರ್ಷದ ಹೆಣ್ಣು ಹುಡುಗರ್ನ ಹಿಡ್ದ ಸಾಲಿ ಬ್ಯಾಗ್ ಇದ್ದು ಅವಕ್ಕ.
ಹ್ಞೂ
ಅವು ಹಿಡಿದ್ರಿ, ಹಿಡಿದು ಪೇಸಾಗಿ ಫೋನ್ ಹಚ್ಚಿದ್ರಿ, ಇಮ್ಮಿಡಿಯೇಟ್ ಬರ್ಬೇಕು ನೀವು ಅಂತ ಹೇಳಿದ್ರಿ ಮಾಳಪ್ಪ ಪೂಜಾರಿಗೆ ರೀ.
ಹ್ಞೂ ಹ್ಞೂ
ಇಮ್ಮಿಡಿಯೇಟ್ ಬರ್ಬೇಕಂದ್ರ ಹಾ ಹ್ಞೂ ಹಾ ಹ್ಞೂ ಮಾಡಿದ್ರು.
ಹ್ಞೂ
ಹಾ ಹ್ಞೂ ಮಾಡಿದ್ರಿ. ಮಾಡಿದ ನಂತರ ಅರ್ಧ ತಾಸು ನಂತರ ಬೇರೆ ಇಬ್ಬರು ಮಂದಿ ಸಿಬ್ಬಂದಿನ ಕೊಟ್ಟು ಕಳ್ಸ್ಯಾರ ಅವ್ರು.
ಹ್ಞೂ
ಇಲ್ಲೇ ಮಗಲಾಗ ಪೊಲೀಸ್ ಸ್ಟೇಷನ್ ಇದ್ದ ಎಲ್ಲ ಈ ಪೊಲೀಸರ ಕುಮ್ಮಕ್ಕದಿಂತರ್ನ ಇಲ್ಲೆಲ್ಲ ಈ ಬಾ ಇದ್ರಾಗ ಏನೈತ್ರಿ, ಹದಿಮೂರ ಹದಿನಾಲ್ಕು ವರ್ಷದ ಎಲ್ಲ ಸಾಲಿ ಹುಡುಗರ್ ತಂದ ಅತ್ಯಾಚಾರ ಎಸ್ಗಾಗತ್ತಾರ್ರಿ ಈ ಜಾಗದಾಗ.
ಹ್ಞೂ
ಎಲ್ಲ ಹೆಣ್ಮಕ್ಳನ್ನ ಹೇಳ್ತಾರ.
ಹ್ಞೂ ಹ್ಞೂ ಹ್ಞೂ
ಅವ್ರ ಜಾತಿ ಹೇಳ್ಯಾರು, ಆದ್ರ ನಾವು ಜಾತಿ ಹೇಳುದಿಲ್ರಿ.
ಹ್ಞೂ
ಬ್ಯಾರೆ ಚಲೋ ಸಮಾಜದ ಹೆಣ್ಣು ಹುಡುಗರ್ರಿ, ಮೂರ್ ಹೆಣ್ಣು ಹುಡುಗರು ಅಪ್ರಾಪ್ತ.
ಹ್ಞೂ ಈಗ ಸದ್ಯಕ್ಕೆ ಎಲ್ಲಿದಾರ್ರಿ ಅವರು?
ಯಾರ್ರಿ ಅವೆಲ್ಲ
ಅವ್ರು ಹೋದ್ರು.
ಈ ಹುಡುಗ ಹಾಂ.
ನಾವು ವಿಡಿಯೋ ಮಾಡ್ಕೊಂಡಿದ್ರಿ. ಅವ ಒಬ್ಬ ದಮ್ಮನ ಬಂದ ನಮ್ನ ಬಡದ ಇದ್ ಮಾಡಿದ್ರಿ. ಆ ಹುಡುಗರ್ನ ಓಡಿಸಿದ್ರ ಅವ.
ಯಾರು?
ನಮ್ಮ ಮಕ್ಕಳಂದ್ರು ಅಷ್ಟೇ, ಬೇರೆಯವ್ರ ಮಕ್ಕಳಂದ್ರು ಅಷ್ಟೇ. ಅದಕ್ಕೋಸ್ಕರ ಆ ಮಕ್ಕಳ ನಾವು ಹುಡ್ಕೊಂಡು ನಿಂತ್ಕೊಳ್ಳಿಲ್ಲ ಇಲ್ಲಿ.
ನಾವೇನ್ ಮಾಡಿದ್ರಿ, ನಮ್ಮ ಜಾತಿ ಅಟ್ಟ ಅನ್ಲಿಲ್ರಿ, ಬ್ಯಾರೆ ಉತ್ತಮವಾದ ಸಮಾಜದ ಮೂರ್ ಹೆಣ್ಮಕ್ಳು ಇದ್ದು ರೀ.
ಹ್ಞೂ
ಹದಿಮೂರ ಹದಿನಾಲ್ಕು ವರ್ಷದ ಹೆಣ್ಮಕ್ಳು ಇದ್ದು ರೀ ಅವು.
ಹ್ಞೂ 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 ಹ್ಞೂ
ಏನು ಇವ್ರ ಅತಿಕ್ ಪ್ರೂಫ್ ಇಲ್ರಿ, ಆಧಾರ್ ಕಾರ್ಡ ಏನೂ ಇಲ್ಲ.
ಯಾರ ತೆಗ್ ಪ್ರೂಫ್ ಇಲ್ಲ ಅಂದ್ರಿ?
ಇಲ್ಲಿ ಒಳ ಇವು ಲಾಜಿಂಗ್ ಸಿಬ್ಬಂದಿ ಕಡೆ ರೀ ಏನೇನೋ ಪ್ರೂಫ್ ಇಲ್ರಿ ಇವ್ರ
ಹಾಂ.
ಹೆಸರು ಬರ್ಕೊಂಡಾರ್ರಿ,
ಕಡೆ,
ಹ್ಞೂ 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 ಹ್ಞೂ
I D proof ತಗೊಂಡಿಲ್ಲ, ಏನೂ ಇಲ್ಲ, ಹಂಗ ರೂಮ್ ಕೊಟ್ಬಿಟ್ಟಾರ್ರಿ.
ಏನೂ ಪ್ರೂಫ್ ಇಲ್ಲ ಇವ್ರ ಅತಿಕ.
ಹ್ಞೂ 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 ಹ್ಞೂ
ಸಮಾಧಾನ.
ಹ್ಞೂ ಸಮಾಧಾನ.
ಇಲ್ಲ,
ಏನು ಏನೇನು ಸಮಸ್ಯೆ, ನೀವು ಎದಕ್ಕೆ ಬಂದಿರಿ ಹೇಳ್ರಿ ಇಲ್ಲಿಗ?
ನಾವು ಕಾಕಾರ ಮೋಟರ್ ಸೈಕಲ್ ಮ್ಯಾಗ ಬಂದ್ರು, ಒಳಗ್ ಹೋದ್ರ ಅನಾತ್ಲೆ ನಮ್ಮ ಹುಡುಗಿರಿ ಅದ ಹುಡುಗಿ ಅನಾತ್ಲೆ ಕಾಕಾ ಬೆನ್ನತ್ತಿ ಬಂದಿದ್ದಾನೆ ಇಲ್ಲೇ ಬಾರ್ ಅಂಡ್ ರೆಸ್ಟೋರೆಂಟ್ ಹುಡ್ಕಾತ್ಲೆ ಒಂದ್ ಬಿಟ್ಟು ನಾಲ್ಕು ಹುಡುಗಿಯರ್ ಇದ್ದು ಹೆಣ್ಣು ಹುಡುಗರ್ರಿ.
ಹ್ಞೂ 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 ಎಷ್ಟು ವಯಸ್ಸಿನ ಇದ್ದರು?
ಒಂದಿಂದ ಒಂದ್ ಏನ ಹತ್ ಹದಿಮೂರು ಹದಿನಾಲ್ಕು
ಒಂದು ಹದಿಮೂರು ಹದಿನಾಲ್ಕು ಭಾಳ ಅಂದ್ರೆ ಹದಿನೈದು ವರ್ಷ ರೀ.
ಹ್ಞೂ ಹ್ಞೂ
ವರ್ಷ ಇದ್ರು ಅಷ್ಟೇ ಕಾಣ.
ಹದಿನಾಲ್ಕು ಹದಿನಾರು ಲಾಸ್ಟ್.
ಹ್ಞೂ ಹ್ಞೂ ಅದ್ರಾಗ ಕಾಣೆಯಾದ ನಿಮ್ಮ ಹುಡುಗಿ ಏನಾದ್ರು ಇದ್ದಳ?
ಹದಿನಾರು ಲಾಸ್ಟ್ ರೀ.
ಅದ
ಈಗ ಸದ್ಯ.
ಇರ್ಲಿಲ್ಲ, ಗಪ್ ಮಾಡಿಬಿಟ್ರಿ ಅವ್ರು.
ಗಪ್ ಆಗೈತ್ರಿ ಸರ್.
ಹಾಂ
ಭಾಳ ಗಪ್ಪ ಅವ ಬಡ್ಯಾಕತ್ರ ನಮ್ಮನ್ನ.
ಗಪ್ಪಾಗಿದ್ದಾರೆ ಹಿಂದ್ರಿ.
ಅಲ್ಲ, ಈಗ ಈ
ಅದು ಅಷ್ಟರಲ್ಲಿ ಒಬ್ರು ಬಂದು ಯಾರು ಅವ್ರನ್ನ ಎಸ್ಕೇಪ್ ಮಾಡಕ್ಕೆ ಹೆಲ್ಪ್ ಮಾಡಿದ್ರು.
ಸರ, ಹಲೋ ಸರ,
ಹ್ಞೂ ನಿಮ್ಮ ಹೆಸ್ರು ಏನು ರೀ?
ಅವ್ರು ನಮ್ದು ಹತ್ರ ಫೋಟೋ ಐತ್ರಿ ಸರ್. ನಮ್ಮ ಹೆಸರು ಮೆಹಬೂಬ್ ಪಠಾಣ್ ಅಂತೇಳಿ, ನಾವು ಪಾಲ್ಬಾಯವ್ರಿ.
ಯಾರಂದ್ರಿ ಸರ?
ನಮ್ಮ ಮೂರು ಹೆಣ್ಮಗಳು
ಹಾಂ, ನಿಮ್ಮ ಹೆಸ್ರು ಏನು?
ಮೈಬೂಬ್ ಬಿರಾದರ್ ಅಂತ ಪಾಲ್ಬಾಯ್.
ಸಾಹೇಬ್ರ ಗನ್ಮೇನ್ ರೀ ಸರ. ಇಲ್ಲಿ ಏನಾಗೈತ್ರಿ, ಆದರ್ಶ ರೆಸ್ಟೋರೆಂಟ್
ನಾವು ಬಂದಿವ್ರಿ.
ಈಗ ಸದ್ಯ ಪೊಲೀಸರು ವ್ಯಾನ್ ಬಾ ಅಂತಲ್ರಿ, ಪೊಲೀಸರು ವ್ಯಾನ್ ಬಾ ಅಂತಾರಲ್ಲ ಈಗ.
ಅಂತ ಹೇಳಿ ಮುಗಳಖೋಡ ಕ್ರಾಸ್ದಾಗ ಐತ್ರಿ. ಮತ್ತ ಹದಿಮೂರ ಹದಿನಾಲ್ಕು ವರ್ಷದ ಹೆಣ್ಣು ಹುಡುಗರ್ನ ತಂದ ಇಲ್ಲಿ ಲಾಡ್ಜಿಂಗ್ದಾಗ ಇಟ್ಕೊಂಡ್ರ ಸರ್ ಲಿಂಗಾಯತ
ಹೋದ್ಮೇಲೆ ಬಂದಿಲ್ಲ. ನಾವು ಯಾವಾಗ ಎಷ್ಟೊತ್ತ ನಾವು ಫೋನ್ ಮಾಡಿದ್ವಿ.
ಅವರೆಲ್ಲ ಕಳ್ಸಂತ್ಲಿ ಈಗ ಬತ್ರಿ ಗಾಡಿ.
ಸಮಾಜದವ್ರಿ. ಮತ್ತ ಮಾಳಪ್ಪ ಪೂಜಾರಿ ಫೋನ್ ಹಚ್ಚಾರ ಇಮಿಡಿಯೇಟ್ ನಾವೆಲ್ಲ ಹಿಡಿದ್ರ. ನಮ್ಮ ಹುಡುಗಿ ಒಂದ್ ಕಾಣೆ ಆಗೈತ್ರಿ, ಅದನ್ನ ಕಿಡ್ನಾಪ್ ಮಾಡ್ಕೊಂಡ್ ಹೋಗ್ಯಾರ್ರಿ. ಮತ್ ನಿಮ್ ಸ್ಟೇಷನ್ದಾಗ ಪಿ ಎಸ್ ಐ ಫೋನ್ ಹಚ್ಚಾರ ಇಮಿಡಿಯೇಟ್ ಬರ್ಬೇಕೋ ಬರ್ಬಾರ್ದ್ರಿ? ಅವ್ನ್ ತಿಳಿಸಿದ್ರು ಫೋನ್ ಹಚ್ಚಿ ಮಾಳಪ್ಪ ಪೂಜಾರಿಗೆ ರೀ. ನಾ ಇಲಾಖೆ ಆಗೋಡೆ ಅಂತ ಹೇಳ್ರಿ ಸರ್. ಹಾ ರೀ, ಮಗಳು ಇಲ್ಲಿ ಪಾಲ್ಬಾಯ್ ಅವ್ರ ಸರ್. ಮತ್ತ ಅವ ಪಿ ಎಸ್ ಐ ಬರೋದಿಲ್ಲ ಅಂದ್ರ ಅವ್ನ ಎದಕ್ಕೆ ಇಟ್ಕೊಂಡ್ರಿ ಸರ್ ನೀವು? ಸಾಹೇಬ್ರಿಗಲ್ರಿ, ಸಾಹೇಬ್ರ ಲೈನ್ ತಗೋರಿ, ಮೀಡಿಯಾದವ್ರು ಚಾಲೂ ಅದಾರ. ಎಸ್ ಪಿ ಸಾಹೇಬ್ರು ಅವ್ರ ಫೋನ್ ಯಾಕೆ ತಗೋದಲ್ರಿ ಎಸ್ ಪಿ ಸಾಹೇಬ್ರು? ಆದ್ರೂ ಬೆಳಗಾವಿ ಜಿಲ್ಲಾದಾಗ ಇದ ಸಿಸ್ಟಮ್ ಐತೇನ್ರಿ? ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತೀರಿ ನೀವು? ಆರಾಮ್ ಇರ್ಲಿಲ್ಲ ಅಂದ್ರ ಸಾಹೇಬ್ರ ತಳಗಿದ್ದಾವ ಯಾರು ಅದಾರ ಕೊಡ್ರಿ ಅವ್ರ ಕೈಯಾಗ. ತಿಳ್ಸೋದಲ್ರಿ. ನಿಮ್ಮ ಎಸ್ ಪಿ ಆಫೀಸ್ ಆಫೀಸ್ ಕಚೇರಿನ ಫೋನ್ ನೀವೇ ಹಿಂಗ್ ಮಾಡಾಕತ್ರಿ ಅಂದ್ರ ನಿಮ್ ಕುಮ್ಮಕ್ಕೈತಿ. ಅಲ್ಲ, ಲಿಂಗಾಯತ್ ಸಮಾಜ ಹೆಣ್ಮಕ್ಳು ಹದಿಮೂರು ಹದಿನಾಲ್ಕು ವರ್ಷದ ಹೆಣ್ಮಕ್ಳು ಹೋಗ್ಯಾವ್ರಿ ಸಾಹೇಬ್ರ, ಎಸ್ ಪಿ ಸಾಹೇಬ್ರ. ಏಳು ಗಂಟೆ ಕೈತಾರ ದಿವ್ಸ ಹೆಣ್ಮಗಳು ಕನ್ಯಾಗಳ್ರಿ. ಯಾ ಒಂದ್ ದಿವ್ಸ ಬಿಟ್ಟ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ ಹಾರೂಗೇರಿ ಸ್ಟೇಷನ್ಕ್ ರೀ.
ಯಾವ ಟೇಷನ್ಗೆ ಹೋದ್ರಿ? ಹ್ಞೂ
ಹೋಗಿ ಎಫ್ I R ಮಾಡಿದ್ವಿ. ಎಫ್ I R ಮಾಡಿದ್ದ ನಮ್ಮ ಹತ್ತಿಕ ಇದು ಐತ್ರಿ, ಮೂರು ನಮ್ಗೆ ಪ್ರತಿ ಕೊಟ್ಟಾರ ಅವ್ರ.
ಹ್ಞೂ
ಕೊಟ್ರು ಇನ್ನಾದ್ರೂ ಸಿ ಡಿ ಆರ್ ಬಂದಿಲ್ರಿ.
ಹ್ಞೂ
ಎಸ್ ಪಿ ಅವರು ಸಿ ಸಿ ಡಿ ಆರ್ ಕಳ್ಸಿಲ್ರಿ. ಎಸ್ ಪಿ ಆಫೀಸ್ ಎಸ್ ಪಿಗೆ ಫೋನ್ ಹಚ್ಚಾರ, ಎಸ್ ಪಿ ತಕ ಫೋನ್ ರಿಸೀವ್ ಮಾಡ ಮಾಡೋದಿಲ್ರಿ. ಎಸ್ ಪಿ ಸಾಹೇಬ್ರ ತಕ ಫೋನ್ ರಿಸೀವ್ ಮಾಡೋದಿಲ್ಲ.
ಹ್ಞೂ
ಬೆಳಗಾವಿ ಜಿಲ್ಲಾದಾಗ ಪೊಲೀಸ್ ಸಿಸ್ಟಮ್ ಇತ್ತ ಹದಿಗೆಟ್ಟೈತ್ರಲ್ಲ, ಎಲ್ಲ ಜ ಇದ್ ಮಾಡತ್ತಾರ್ರಿ. ಇಲ್ಲೇ ಮಗಲಾಗಿ ಆದರ್ಶ ಬಾರೊಳಗ ಉತ್ತಮ ಸಮಾಜದ ಮೂರ್ ಹೆಣ್ಮಕ್ಳು ಇದ್ರಿ, ಹದಿಮೂರು ವರ್ಷದು ಹದಿನಾಲ್ಕು ವರ್ಷದು. ನಮ್ಮ ಸಮಾಜದ ಅಲ್ದ ಉತ್ತಮ ಸಮಾಜದ ಹೆಣ್ಮಕ್ಳಿದ್ದು ರೀ. ಆ ಹೆಣ್ಮಕ್ಳ ಹೆಸರು ಅವ್ರನ್ನ ಕೇಳಿ ತಂಗಿ, ಯಾರ ಯಾರ ನೀವು ಯಾವ ಜಾತಿಯವ್ರ ಕೇಳತ್ಲ ರೀ.
ಅವ್ರು ಹೆಂಗೆ ಸಿಕ್ಕ್ರಿ ನಿಮಗೆ ರೀ? ಅವ್ರು ಹೆಂಗೆ ಸಿಕ್ಕ್ರಿ ನಿಮ್ಗೆ?
ನಮ್ಮ ಹುಡುಗಿ ಇಲ್ಲಿ ಗಪ್ಪ ಕುಡ್ದ ನಾವು ಬಾಗ್ಲ ತೆಗ್ದೆಲ್ಲ ನೋಡಿದ್ವಿ ರೀ.
ಹ್ಞೂ
ಉತ್ತಮ ಸಮಾಜದ ಹೆಣ್ಮಕ್ಳ್ರಿ.
ಹ್ಞೂ
ನಮ್ಮ ಸಮಾಜ ಅಂತೇಳಿ ನಾವು ಅಟ್ಟ ಇದ್ ಮಾಡಿಲ್ರಿ. ಆ ಸಮಾಜ ಹುಡುಗರ್ನ ಕೇಳಂತ್ಲೆ ಆ ಸಾಲಿ ಬ್ಯಾಗ್ ಹಾಕೊಂಡ್ ಬಂದಾರ್ರಿ. ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಆಗೈತ್ರಿ ಅವಕ್ಕ. ಅಂಥವೆಲ್ಲ ಅನ್ಲೀಗಲ್ ಇಲ್ಲಿ ನಡ್ಸಾಕತ್ತಾರ್ರಿ. ಅವ್ರು ಲೀಗಲ್ ನಡ್ಸ್ಲಿ, ಅವ್ರ ಉದ್ಯೋಗಕ್ಕೆ ನಾವು ಯಾವುದೋ ರೀತಿ ಯಾರೋ ತೊಂದರೆ ಮಾಡ್ತಾ ಇಲ್ಲ. ಅವ್ರು ಅನ್ಲೀಗಲ್ ನಡ್ಸ್ಲಿ, ಪಾಪ ಅವರು ಕಂಡಾಪಟ್ಟಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೋ, ಅವ್ರಿಗೆ ನಾವು ಯಾವುದೋ ರೀತಿಯಿಂದ ತೊಂದರೆ ಮಾಡೋದಿಲ್ಲ. ಅವ್ರ ಗಂಡ ಹೆಂಡತಿ ಇದ್ದವ್ರಿಗೆ ಬೇಕಾದಂಗೆ ಅವ್ರಿಗೆ ಇದನ್ನ ಕೊಡ್ಬೋದ, ರೂಮ್ ಕೊಡ್ಬೋದ. ಹದಿಮೂರು ವರ್ಷದು ಹದಿನಾಲ್ಕು ವರ್ಷದು ಹೆಣ್ಮಕ್ಳು, ಅವರು ಹೆಣ್ಮಕ್ಳು ಅಷ್ಟ, ನಮ್ಮ ಹೆಣ್ಮಕ್ಳು ಅಷ್ಟ.
ಅಷ್ಟಾಗಿ ಇಲ್ಲಿ ಲೀಗಲ್ ಆಗಿ ಏನು ನಡ್ಸಾಕ್ತಿಲ್ರಿ, ಅನ್ಲೀಗಲ್ ಆಗಿ ನಡ್ಸಾಕ್ತಾರ. ಪ್ರತಿಯೊಬ್ರು ಬಂದವರು ಅದು ಅವ್ರು I D proof ತಗೊಂಡಿಲ್ಲ, ಏನಿಲ್ಲ, ಸುಮ್ಮನೆ ಹೆಸರು ಬರ್ಕೊತಾರ, ರೂಮ್ ಕೊಡ್ತಾರ ಅವ್ರಿಗೆ.
ಅವ್ರ ಹತ್ತಿಕ್ ಆಧಾರ್ ಕಾರ್ಡ ಇಲ್ರಿ. ಆಧಾರ್ ಕಾರ್ಡ ಆ ಹೆಣ್ಣು ಹೆಣ್ಣು ಹುಡುಗರು ಆಧಾರ್ ಕಾರ್ಡ ತಗೊಂಡಿಲ್ರಿ ಇವ್ರ. ಆಧಾರ್ ಕಾರ್ಡ್ ತಗೊಲ್ದ ಹದಿಮೂರು ವರ್ಷ ಹದಿನಾಲ್ಕು ವರ್ಷದ ಹೆಣ್ಣು ಹುಡುಗರಿಗೆ ಇದ್ ಮಾಡ್ತಾರ, ರೂಮ್ ಕೊಡ್ತಾರ ಅಂದ್ರಿ. ಇನ್ ನಮ್ ಕರ್ನಾಟಕದಾಗ ಉಳಿತೇನೆ ಹೇಳ್ರಿ ನೋಡು.
ಅದಕ್ಕ ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರು ಏನ್ ಮಾಡಾಕತ್ತಾರ್ರಿ? ನಮ್ಗ ಅದ್ ಬೇಕಾಗೈತ್ರಿ. ಸುಮ್ ಸುಮ್ನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಐತಿ ಅನ್ನೋದು.
ಬಾಳಪ್ಪ P S P S I phone ಹಚ್ಚಿದ್ರು ನಾವ, ಸರ್ ಇಮ್ಮಿಡಿಯೇಟ್ ಬರ್ರಿ, ಉತ್ತಮ ಸಮಾಜದ ಸಮಾಜ ಹೆಸರು ತಕ ಹೇಳಿದ್ವು, ಉತ್ತಮ ಸಮಾಜ ಹೆಣ್ಮಕ್ಳು ಅದಾರು ಮೂರ್ ಮಂದಿ ಹಿಡ್ದದು, ಇಮ್ಮಿಡಿಯೇಟ್ ಬಾ ಅಂದ್ರ ಹಾ ಹ್ಞೂ ಅಂತನ್ರ ಅವ ಪಿ ಎಸ್ ಐ. ನಮಗ್ ನಮಗ ಇದನ್ನ ಮಾಡಾಕ ಪಿ ಎಸ್ ಐ ತಿಕ್ಕ ಅರ್ಹರ ಇಲ್ರಿ ಅವ ಇಲ್ಲಿ. ಅದಾವ ನಮ್ಮ ರಾಯಬಾಗ್ ತಾಲೂಕದಾಗ ಪೊಲೀಸ್ ಸಿಸ್ಟಮ್ ಇಟ್ಟು ಹದಿಗೆಟ್ಟೈತ್ರಲ್ಲ ರೀ, ಬರೇ ಲಂಚ ಲಂಚ ಸಾಮ್ರಾಜ್ಯ, ಒಟ್ಟ ಏನು ರೆಸ್ಪಾನ್ಸಿಬಲ್ ಒಟ್ಟ ಮಾಡೋದಿಲ್ರಿ ಪಿ ಎಸ್ ಐಗಳು.
ಹ್ಞೂ ಹ್ಞೂ
ಮೂರ್ ದಿವಸ ಆತು ಎಫ್ ಐ ಆರ್ ಮಾಡಿದ್ವು, ಇನ್ನಾದ್ರೂ ಸಿ ಡಿ ಆರ್ ಬರವಲ್ತು. ನಾವು ಫೋನ್ ಹಚ್ಚವ್ರ ಪೊಲಿಟಿಷಿಯನ್ ಕೇಳ್ತೇವೆ ಹೊರತಾಗೆ ಅವ್ರು ಏನು ನಿಮ್ಮ ಮಗಳು ಹೋಗ್ಯಾಳಪ್ಪ, ನಾವ್ ಹಿಂಗ್ ಮಾಡಾಕತ್ತಿದ್ವು, ಸಿ ಡಿ ಆರ್ ಬರಾಕತ್ತಿ ಅನ್ನೋದು ಅವ್ರ ಅತಿಕ ಇಂಚಿಂಚು ಅವ್ರಿಗೆ ಇದಿಲ್ಲ. ಅವ್ರ ಮಕ್ಕಳು ಹೋಗ್ಯಾರಂದ್ರ ಅವ್ರಿಗೆ ಗೊತ್ತಾಗ್ತೈತ, ಪಿ ಎಸ್ ಐಗಾಗ್ಲಿ ಬ್ಯಾರೆ ಉನ್ನತ ಅಧಿಕಾರಿಗಳಿಗಾಗ್ಲಿ ಗೊತ್ತಾಗ್ತಿತ್ತು. ಡಿ ವೈ ಎಸ್ ಪಿ ಸಾಹೇಬ್ರಿಗೂ ನಿನ್ನಿದ ನಾವು ಮಾತಾಡ್ತೀವ್ರಿ.
ನಿಮ್ಮ ಹೆಸರು?
ಬ್ಯಾರೆ ಒಂದ್ ಅಲ್ಲಿ ಇನ್ಸಿಡೆಂಟ್ ಆಗಿತ್ರಿ, ಒಬ್ಬ ಕಿನಾಲ್ದಾಗ ಬಿದ್ದಿದ್ದ, ಬಿದ್ರುನು ರಾತ್ರಿ ಬಾ ಅಂದ್ರ ಲಗುಟ್ ಬರಾಕ್ತಾ ಇರಲ್ರಿ. ಎಸ್ ಪಿ ಆಫೀಸ್ಗೆ ಹೇಳಿದಾಗ ಆ ನಂತರ ರೆಸ್ಕ್ಯೂದವ್ರು ಅದು ಬರ್ತಾರ್ರಿ.
ಹ್ಞೂ ಹ್ಞೂ
ಈ ರೀತಿ ಸಿಸ್ಟಮ್ ಹದಗೆಟ್ಟತ್ತಿರ್ಲ ರೀ, ಅದೇನು ಮಾತಾಡಂಗಿಲ್ರಿ. ಮತ್ ಪೊಲೀಸ್ ವಿಷಯಕ್ಕೆ ನಮ್ಮ ವಿಷಯಕ್ಕೆ ಎಲ್ಲಾರು ಹೇಳ್ರಿ, ಪೊಲೀಸ್ ವಿಷಯಕ್ಕೆ ಧಿಕ್ಕಾರ ಹಾಕ್ರಿ.
ನಿಮ್ಮ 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 ಹೆಸರೇನು ರೀ?
ನಾವ್ ಇಲಾಯಿ ಕಾಗೋಡೆ ಪಾಲ್ವಾಯವ್ರಿ.